ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಮದುವೆ ಮನೆ ಕೆಲಸ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇಲ್ಲಿ ನಮ್ಮ ಇದ ಮದುವೆ ಗಂಡು ಬಾಸಿಂಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಸಂಜೆ ಮೇಲೆ ನಾವು ಅರ್ಶಿನ ಶಾಸ್ತ್ರಕ್ಕೆ ಅಂತೇಳಿ ಸೊ ಜರಡಿನ ನಮ್ಗೆ ಬಂದಂಗೆ ಹೇಗೆ ಹೇಗೆ ಬರುತ್ತೋ ಹಾಗೆ ಸ್ವಲ್ಪ ರೆಡಿ ಮಾಡ್ತಾಯಿದ್ದೀವಿ, ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಎಲ್ಲ ನಾವು ಎಲ್ಲ ರೆಡಿ ಆದ್ವಿ ನೋಡಿ. ಎಲ್ಲ ಮದುವೆ ಮನೆ ಜಗಮಗ ಜಗಮಗ ಅಂತ ಜಿಗಿ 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 ಅಂತ ಜಿಗಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಮದುವೆ ಮನೆ ಅಂದರೆ. ನೋಡಿ, ಕಲರ್ಫುಲ್ ಲೈಟ್ಗಳು, ಸೊ ಚಪ್ಪರ, ಜನ, ಚೆನ್ನಾಗಿರುತ್ತೆ ಈ ಒಂದು ವಾತಾವರಣ ನೋಡೋದಕ್ಕೆ, ಖುಷಿಯಾಗುತ್ತೆ. ನೋಡಿ, ಎಲ್ಲರೂ ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಅತ್ತೆಯವರು. ನಾನು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನನ್ನ ಮಗ ವೈಟ್ ಡಿಫ್ರೆಂಟಾಗಿ ವೈಟು ಮತ್ತು ಪ್ಯಾಂಟ್ ಹಾಕ್ಕೊಂಡಿದ್ದಾನೆ, ಬ್ಲೂ ಜೀನ್ಸು, ವೈಟ್ ಡ್ರೆಸ್ ಹಾಕಿದ್ದಾನೆ ಅವನು, ಶಾರ್ಟ್ ಶೇರ್ವಾನಿ ಥರ. ಸೊ ನಾನು ಯೆಲ್ಲೋ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಎಲ್ಲರೂ ಅರ್ಶಿನ ಶಾಸ್ತ್ರಕ್ಕೆ ಅಂತೇಳಿ ಯೆಲ್ಲೋ ಕಲರ್ನ ವೇರ್ ಮಾಡಿದ್ದೀವಿ. ಸೊ ನೆಕ್ಸ್ಟು ಎಲ್ಲ ಶಾಸ್ತ್ರದ ಐಟಮ್ ಎಲ್ಲ ತೊಗೊಂಡಿದ್ದೀವಿ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀವಿ ಬನ್ನಿ ನೋಡೋಣ ಗೈಸ್. ನಾನೇ ಕ್ಯೂರಿಯಾಸಿಟಿನ ಕಾಯ್ತಾಯಿದ್ದೀನಿ. ನೀವು ಯಾರಾದ್ರೂ ಗೆಸ್ ಮಾಡಿದರೆ ಸೊ ಹೇಳಿ. ಎಲ್ಲರೂ ಶಾಸ್ತ್ರದ ಐ ಶಾಸ್ತ್ರದ ಐಟಮ್ ಎಲ್ಲ ಎತ್ಕೊಂಡಿದ್ದೀವಿ. ಹಣ್ಣು, ಕಾಯಿ, ಹೂವು, ಅರ್ಶಿನ, ಕುಂಕುಮ, ಬಾಳೆಹಣ್ಣು, ಎಲೆ, ಬೆಲ್ಲ, ಕೊಬ್ಬರಿ ಎಲ್ರೂ ಒಂದೊಂದು ಐಟಮ್ನ ಇಟ್ಕೊಂಡಿದ್ದೀವಿ ನಾವು. ಸೊ ನೆಕ್ಸ್ಟು ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಮಾಡ್ತೀವಿ ಮುಂದೆ ಅಂತ ನಿಮಗೆ step by step ನಾನು ಹೇಳ್ತೀನಿ. ಏನೇನೆಲ್ಲ ಶಾಸ್ತ್ರ ಮಾಡ್ತೀವಿ ನಾವು ನಮ್ಮ ಕಡೆ ಎಲ್ಲ. ಸೊ ನಾವಿವಾಗ ಹೊರಟ್ವಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ವಾಲ್ಗದವರೆಲ್ಲ ಆಲ್ರೆಡಿ ಬಂದು ವಾಲ್ಗನೆಲ್ಲ ಊದ್ತಾ ಇದ್ದಾರೆ. ಸೊ ಅದಾದಮೇಲೆ ಏನು ಮಾಡ್ತಾರೆ ನೋಡಿ ಗಾಯ್ಸ್, ಬಾವಿ ಬಾವಿಯಲ್ಲಿ ನೀರನ್ನು ಸೇದುತ್ತಿದ್ದಾರೆ. ಇವಾಗ ಈ ಬಾವಿಯಲ್ಲಿ ಐದು ಬಿಂದಿಗೆ ನೀರನ್ನ ಸೀ ಸೇದ್ಕೊತಾರೆ. ಸೇದ್ಕೊಂಡು ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ ಬಿಂದಿಗೆಗೆಲ್ಲ. ನೋಡಿ, ಬಾವಿಲಿ ನೀರು ಸೇದ್ತಾ ಇದ್ದಾರೆ. ಬಾವಿಲಿ ನೀರು ಸೇದಿದ ಒಂಥರ ಚಂದ ಅಲ್ವಾ ಗೈಸ್. ನಾನು ಚಿಕ್ಕವಳಿದ್ದಾಗ ಒಂದು ಎರಡು ಮೂರು ಸತಿ ಸೇದಿದ್ದೀನಿ. ನೀವು ಯಾರೆಲ್ಲ ಸೇದಿದ್ದೀರಾ ಬಾವಿಲಿ ನೀರನ್ನ, ಸೊ ಕಮೆಂಟ್ ಮಾಡಿ. ಸೊ ನೋಡಿ, ಬಾವಿ ನೀರಿಗೆಲ್ಲ ತೊಗೊಂಡು ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಒಂಬಾಳೆ ಎಲೆ, ಅಡಿಕೆ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು ಎಲ್ಲ ಪೂಜೆ ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಕಳಶನೂ ಸಹ ರೆಡಿ ಮಾಡ್ಕೊಂಡಿದ್ದಾರೆ. ಆ ಕಳಶನ ಬಂದು ಹುಡುಗರು ಅಕ್ಕ ಎತ್ಕೊತಾರೆ. ಸೊ ಎಲ್ಲ ನೋಡಿ, ಎಲೆ, ಅಡಿಕೆ, ಬಾಳೆಹಣ್ಣು, ಬೆಲ್ಲ, ಕೊಬ್ಬರಿ, ಹೂವು ಎಲ್ಲನೂ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ನಾವಿವಾಗ ಹೊತ್ಕೊಂಡು ಹೋಗ್ತಾಯಿದ್ದೀವಿ.
ಸೊ ಆ ನೀರನ್ನೆಲ್ಲ ಒತ್ ಒತ್ಕೊಂಡಿರೋರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಮಾಡಿ ಸೊ ಕರ್ಕೊಂಡು ಹೋಗ್ತಾರೆ. ಸೊ ನಾವು ಎಲ್ಲ ಅದನ್ನು ತೊಗೊಂಡು ಮನೆಗೆ ಬರ್ತಾಯಿದ್ದೀವಿ. ಸೊ ನಾವು ಮನೆಗೆ ಬರೋಷ್ಟೊತ್ತಿಗೆ ಸಂಜೆ ಎಲ್ಲನೂ ರೆಡಿ ಮಾಡಿದರು. ಎಲ್ಲೋ ಶಾಸ್ತ್ರಗೆ, ಅರಿಶಿನ ಶಾಸ್ತ್ರಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಅದಾದಮೇಲೆ ನಾವು ಶಾಸ್ತ್ರ ನೀರನ್ನೆಲ್ಲ ತೊಗೊಂಬಂದು ಕಳಶ ಎಲ್ಲನೂ ತೊಗೊಬಂದು ಮನೇಲಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಚೌಟ್ರಿನಲ್ಲಿ ಮಾಡ್ತಾರೆ. ಸೊ ನಾವು ಮನೇಲಿ ಮಾಡೋದ್ರಿಂದ ಮನೇಲೇ ತೊಗೊಂಬಂದು ಇಟ್ಟಿದ್ದೀವಿ. ಸೊ ನೆಕ್ಸ್ಟು ನಾವು ಅದೆಲ್ಲ ತಂದಿಟ್ಟು ನಮ್ಮ ಹುಡುಗಿನ ಕರ್ಕೊಬರೋದಕ್ಕೆ ಅಂತೇಳಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಲ್ಲಿ ನಮ್ಮ ಹುಡುಗಿ ಇದ್ಲು, ಹೆಣ್ಣು, ಮದುವೆ ಹೆಣ್ಣು. ಸೊ ಅಲ್ಲಿಂದ ಎಲ್ಲ ಕರ್ಕೊಂಡು ಬಂದಮೇಲೆ ಇಲ್ಲಿ ಹುಡ್ಗೋರಪ್ಪ ಮತ್ತು ಹುಡ್ಗ ಹುಡುಗಿಯವರಪ್ಪ ಸೊ ಇಲ್ಲಿ ಒಪ್ಪಿಳೆ ಶಾಸ್ತ್ರನ ಮಾಡ್ಕೋತಾ ಇದ್ದಾರೆ. ಸೊ ನಿಮ್ಮ ಹುಡುಗಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ, ನಮ್ಮ ಹುಡುಗ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಏನೇನೋ ಐನೋರು ಅಲ್ಲಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಸೊ ತೆಂಗಿನಕಾಯಿ, ಅಕ್ಕಿ, ಬಾಳೆಹಣ್ಣು ಎಲ್ಲ ಇಟ್ಟು ಅದ್ರ ಮೇಲೆ ಒಂದು ನಮ್ಮ ಮದುವೆ ಒಡ್ಸಿರೋಂಥ ಕಾಳನ್ನ ಸಹ ಇಟ್ಟು ಅವ್ರಿಗೆ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ಏನೇನೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ಅವರಲ್ಲಿ ಎಲ್ಲ ಕೇಳ್ತಾ ಇದ್ದಾರೆ, ಏನೇನು ಹೇಳ್ತಾರೋ ಕೇಳ್ಬಿಟ್ಟು ಅವ್ರು ಅದನ್ನು ಅದೇ ಥರ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಒಪ್ಪಿಳೆ ಶಾಸ್ತ್ರ ಎಲ್ಲ ಆಗಿ ಸ್ವೀಟ್ಸ್ ಎಲ್ಲ ತಿಂದು ಸೊ ಒಬ್ರಿಗೊಬ್ರು ಹಾರ ಚೇಂಜ್ ಮಾಡಿಕೊಂಡ್ರು. ಸೊ ನೆಕ್ಸ್ಟು ಎಲ್ಲ ರೆಡಿಯಾಗಿ ನಾವು ಮತ್ತೆ ಬಳೆ ಶಾಸ್ತ್ರಕ್ಕೆ ಕೂತ್ಕೊಂಡ್ವಿ. ಗಳ ಬಳೆ ಆಂಟಿ ಎಲ್ಲ ಬಂದಿದ್ದರು, ಬಳೆ ತೊಡ್ಸೋರು. ಮತ್ತು ನಮ್ಮ ಹುಡುಗಿ ಕೂತಿದ್ದಾಳೆ ನೋಡಿ, ಬಳೆ ಬಳೆ ತೊಡ್ಸ್ಕೊಳ್ಳೋಕ್ಕೆ ಹುಡುಗಿ, ಮದುವೆ ಹೆಣ್ಣು. ಸೊ ಅವಳು ಅದಕ್ಕೆ ಫಸ್ಟ್ ಪೂಜೆ ಎಲ್ಲ ಮಾಡ್ಕೋತಿದ್ದಾಳೆ. ಬಳೆಗೆಲ್ಲ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಬಳೆಗೆಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟು ಕಳಶ ಇಕ್ಕಿದ್ದಾರೆ ಪಲ್ಸ್ ಪಕ್ಕದಲ್ಲಿ ಕಳಶಗೂ ಸಹ ಪೂಜೆ ಮಾಡ್ಕೋತಿದ್ದಾಳೆ. ನೋಡಿ ಎಲ್ಲ ಜನಗಳೆಲ್ಲ ವೆಯ್ಟ್ ಮಾಡ್ತಾರೆ. ಅವರೆಲ್ಲ ಮೈಂಡ್ ವಾಯ್ಸ್ ಹೆಂಗೆ ಏನಿರುತ್ತೆ ಹೇಳಿ ಗಾಯ್ಸ್, ನಾವು ಯಾವ ಬಳೆ ತೊಟ್ಕೊಳ್ಳಿ, ಯಾವ ಕಲರ್ ತೊಟ್ಕೊಳ್ಳಿ, ಯಾವ ಮ್ಯಾಚಿಂಗ್ ತೊಟ್ಕೊಳ್ಳಿ ಅಂತ ಅವ್ರ ಮೈಂಡ್ ವಾಯ್ಸ್ ಇರುತ್ತಲ್ವ ಗಾಯ್ಸ್. ನಾನು ಮತ್ತು ಸ್ವಲ್ಪ ಜನ ಎಲ್ಲ ನಾವು ಫಿಕ್ಸ್ ಆಗೋಗಿದ್ವಿ ಬ್ಲ್ಯಾಕ್ ಬಳೆನೇ ತೊಡಿಸ್ಕೋಬೇಕು ಅಂತ. ಸೊ ನಾವು ಬ್ಲ್ಯಾಕ್ ಬಳೆನೇ ತೊಡಿಸ್ಕೊಂಡ್ವಿ. ಬೇರೆಯವರೆಲ್ಲ ಮೈಂಡ್ ವಾಯ್ಸ್ ಯಾವ್ದು ತೊಡ್ಸ್ಕೊಳ್ಳೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಲ್ವಾ ಗಾಯ್ಸ್. ನೋಡಿ ಎಲ್ಲರೂ ಪೂಜೆ ಎಲ್ಲ ಮಾ ಇವರು ಹುಡುಗಿಯವ್ರ ಅಮ್ಮ ಇವರು, ಅಂದರೆ ನಮ್ಮ ನಮ್ಮ ಅತ್ತೆ ಇದ್ದಾರಲ್ಲ, ಸೊ ಸ್ವಂತ ಅಣ್ಣನ ಮಗಳಿಗೇನೆ ಸೊ ಅವ್ರ ಮಗುನ ಮದುವೆ ಮಾಡಿಕೊಡ್ತಿದ್ದಾರೆ, ಸ್ವಂತ ಅತ್ತೆ ಮಗಳು ಮದುವೆ ಮಾಡ್ತಾ ಇದ್ದಾರೆ. ನೋಡಿ ಎಲ್ಲರೂ ಕುತ್ಕೊಂಡಿದ್ದಾರೆ, ಇವ್ರು ಯಾರೋ ಗ್ಯಾಪಲ್ಲಿ ಏನೋ ಮಾತಾಡ್ಕೊತವ್ರೆ. ಸೊ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ ಬಳೆ ಹಾಕಿಸ್ಕೊಳ್ಳೋಕ್ಕೆ. ಸೊ ಗೈಸ್ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಮಿಕ್ಕಿದ್ದು ಸೊ ನಾಳೆ ವಿಡಿಯೋಗೆ ಹಾಕ್ತೀನಿ.